ಹಲೋ ಗೈಸ್, IPL mega auction ನಲ್ಲಿ ಇತಿಹಾಸ ಬರೆದ ರಿಷಬ್ ಪಂತ್. ಇನ್ನು ಐತಿಹಾಸಿಕ ದಾಖಲೆ ಅಂತಲೇ ಹೇಳ್ಬೋದು. ಬಟ್ IPL ದುಬಾರಿ ಆಟಗಾರರಪ್ಪ ಅಂದರೆ ಸದ್ಯಕ್ಕೆ ಈಗ ರಿಷಬ್ ಪಂತ್. 2024ರ IPLನಲ್ಲಿ Mitchell starc ದುಬಾರಿ ಆಟಗಾರ ಆಗಿದ್ದರು. ಬಟ್ ಅದೇ ಥರ ಈಗ ಅವರನ್ನು ಹಿಂದಿಕ್ಕಿ ನಮ್ಮ ಟೀಮ್ ಇಂಡಿಯಾದ star wicket keeper cum batsman ಆದ ರಿಷಬ್ ಪಂತ್ ಮೆಗಾ auction ನಲ್ಲಿ ದಾಖಲೆ ಬರೆದಿದ್ದಾರೆ. ಅಂದರೆ ಇವರನ್ನು ಇದೀಗ ಡೆಲ್ಲಿ ಕೂಡ ರಿಲೀಸ್ ಮಾಡಿತ್ತು. ಹೀಗಾಗಿ LSG ತಂಡ ಇವರನ್ನು 27 ಕೋಟಿ ರೂಪಾಯಿಗೆ ಖರೀದಿ ಮಾಡಿದೆ. ಇದು IPL ಇತಿಹಾಸದಲ್ಲಿ ಅತಿ ದುಬಾರಿ ಬೆಲೆಗೆ ಖರೀದಿಯಾದ ಆಟಗಾರ. ಇನ್ನು ಎರಡನೇದಾಗಿ ಕೂಡ ಶ್ರೇಯಸ್ ಅಯ್ಯರ್ 26.75 ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ ತಂಡದ ಪಾಲಾದರೆ, ಇನ್ನು Mitchell starc ಸದ್ಯಕ್ಕೆ ಇವಾಗ ಬೇರೆ ತಂಡಕ್ಕೆ ಆಡ್ತಿದ್ದಾರೆ. SRH ತಂಡಕ್ಕೆ pat cumins 20.50 ಕೋಟಿ ರೂಪಾಯಿಗೆ ಖರೀದಿಯಾಗಿದ್ದರು. ಇದು ಏನಪ್ಪ ಅಂದರೆ ರಿಷಬ್ ಪಂತ್ ಈಗ ಫಾರಿನ್ ಪ್ಲೇಯರ್ಸನ್ನು ಹಿಂದಿಕ್ಕಿ ನಮ್ಮ ಟೀಮ್ ಇಂಡಿಯಾದ ಆಟಗಾರನಾಗಿ ದಾಖಲೆ ಬರೆದರು. ಇದು ನಮಗೂ ಕೂಡ ಖುಷಿಯಾಯಿತು. ಬಟ್ RCB ಕೂಡ ಇವರನ್ನು ಖರೀದಿ ಮಾಡಲು ಪ್ಲ್ಯಾನ್ ಮಾಡಿತ್ತು. ಬಟ್ RCB ಅವರನ್ನು ಕೈ ಬಿಟ್ಟು ಇದೀಗ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪಾಲಾಗಿ ರಿಷಬ್ ಪಂತ್ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.